ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಈಗಾಗಲೇ ಒಂದು ಕರೆ ಕೊಟ್ಟಿದ್ದಾರೆ, ಧರ್ಮಸ್ಥಳಕ್ಕಾಗಿ ಧರ್ಮಯುದ್ಧ. ಅದರ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ಸುಮಾರು 500ರಿಂದ 1000 ಕಾರಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ತೆರಳುತ್ತಾ ಇದ್ದಾರೆ. ನಮ್ಮ ಒಂದು ಧರ್ಮದ ಬಗ್ಗೆ ಮತ್ತೆ ನಮ್ಮ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿ ಬಗ್ಗೆ ಅಪಪ್ರಚಾರ ನಾವು ಸಹಿಸೋದಿಲ್ಲ ಅಂತ ಹೇಳೋದಕ್ಕೆ ಇವತ್ತು ಒಂದು ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೇಳೋದು ಇಷ್ಟೇ, ಯಾವುದೋ ಅನ್ಯ ಧರ್ಮದ ಬಗ್ಗೆ ಭಾವನೆಗೆ ಒಂದು ಧಕ್ಕೆ ಉಂಟು ಮಾಡಿದ ತಕ್ಷಣ ಯಾವುದೋ ಒಂದು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿದ್ರೆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಡ್ತಾರೆ, ಒಂದು MLA ಮನೆಗೆ ಬೆಂಕಿ ಇಡ್ತಾರೆ. ಇವತ್ತು ನಮ್ಮ ದೇವರು ನಾವೆಲ್ಲ ನಂಬಿಕೆ ಇಟ್ಟಿರೋಂಥ ಮಂಜುನಾಥೇಶ್ವರ ಬಗ್ಗೆ ಫೋಟೋ ಹಾಕಿ, ಧರ್ಮಸ್ಥಳದ ಬಗ್ಗೆ ಫೋಟೋ ಹಾಕಿ ಯಾರ್ಯಾರು ಇವತ್ತು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾಕೆ ನೀವು ಸುಮೋಟೋ ಕೇಸ್ ತಗೊಂಡಿಲ್ಲ, ಯಾಕೆ ಅವ್ರ ಮೇಲೆ ನೀವು ಕ್ರಮ ಜರುಗಿಸಿಲ್ಲ? ಆದ್ರಿಂದ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಿಂದ ಒಂದು ಧರ್ಮಯುದ್ಧನೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಒಂದು ಧರ್ಮಯಾತ್ರೆನೂ ನಡೀತಾ ಇದೆ. ನಾಳೆ ಬೊಮ್ಮನಹಳ್ಳಿಯಲ್ಲಿ ಹೋಗ್ತಾ ಇದ್ದಾರೆ, ಆಚೆ ನಾಳಿದ್ದು ಜಯನಗರದಿಂದ ಹೋಗ್ತಾರೆ, ಎಲ್ಲ ಕ್ಷೇತ್ರದಿಂದನೂ ಈ ರೀತಿ ನಾವು ಧರ್ಮಸ್ಥಳಕ್ಕೆ ತೆರಳಿ ನಾವು ನಿಮ್ಮ ಜೊತೆ ಇದ್ದೀವಿ, ನಮ್ಮ ಧರ್ಮದ ಬಗ್ಗೆ ಮಾತಾಡಿದವ್ರಿಗೆ ತಕ್ಕ ಉತ್ತರ ಕೊಡ್ಬೇಕಂತ ಈ ಒಂದು ಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ.
ಕೂಡ ಬರ್ತಾ ಇದೆ, ಯಾರ್ಯಾರ ಪಾತ್ರ ಇದೆ ಅಂತಕ್ಕಂಥದ್ದು ಕೂಡ ಗೊತ್ತಾಗಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ನಾವು ಒಂದು 500 ಕಾರುಗಳಲ್ಲಿ ನಾವೊಂದು ಧರ್ಮಯಾತ್ರೆಯನ್ನು ಮಾಡ್ತೀವಿ. ಹಿಂದೂ ಧರ್ಮದ ವಿರುದ್ಧ ನಡೀತಾ ಇರ್ತಕ್ಕಂಥ ಒಂದು ಅಪಪ್ರಚಾರ ಏನಿದೆ, ಸ್ವಾಮಿ ಮಂಜುನಾಥನ ವಿರುದ್ಧ ಏನು ನಡೀತಾ ಇದೆ ಅಪಪ್ರಚಾರ, ಅದರ ವಿರುದ್ಧ ಒಂದು ಆಂದೋಲನ ಇದೆ. ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ಮತ್ತು ಈ ಧರ್ಮ ವಿರೋಧಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ನೀವು ಯಾರೋ ಕೆಲವರು ನಿಮ್ಮ ವೈಯಕ್ತಿಕ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ಷಡ್ಯಂತ್ರದ ಲಾಭಕ್ಕೋ ಅಥವಾ ನಿಮ್ಮ ಬೇರೆ ಬೇರೆ ಲಾಭಗಳ ಕಾರಣಕ್ಕಾಗಿ ಮಂಜುನಾಥ ಸ್ವಾಮಿಯ ಬಗ್ಗೆ ಅಪಚಾರ ಮಾಡ್ತಕ್ಕಂಥದ್ದು, ಅಪಪ್ರಚಾರ ಮಾಡ್ತಕ್ಕಂಥದ್ದು ಸರಿಯಾದಂಥ ಕ್ರಮವಲ್ಲ. ನಮ್ಮ ನಂಬಿಕೆ ಮಂಜುನಾಥ, ನಮಗೆಲ್ಲ ಗೊತ್ತಿದೆ. ಇವತ್ತು ಯಾವುದಾದ್ರೂ ಒಂದು ವಿಚಾರ ಬಂದಾಗ ಆಣೆ ಮಾಡಬೇಕು ಅಂದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವರ ಮೇಲೆ ಆಣೆ ಮಾಡ್ತಕ್ಕಂಥ ಒಂದು ವಿಶ್ವಾಸ, ನಂಬಿಕೆ ಅವತ್ತಿಂದ ನಮ್ಮ ಜನಗಳ ಮಧ್ಯೆ, ನಮ್ಮ ಹಿಂದೂಗಳ ಮಧ್ಯೆ ಬಂದಿರತಕ್ಕಂಥ ವಿಚಾರ. ಆದರೆ ಇವತ್ತು ಅದೇ ಮಂಜುನಾಥನ ಬಗ್ಗೆ ಅಪಚಾರ ಮಾಡ್ತಕ್ಕಂಥ, ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಏನು ಪ್ರಾರಂಭ ಆಗಿದೆ, ಅದರ ವಿರುದ್ಧ ನಮ್ಮ ಹೋರಾಟ. ಈಗಾಗಲೇ SIT ಅನ್ನು ಮಾಡಿದ್ದೀರಾ, SIT ಅನ್ನಾದ್ರೂ ಮಾಡಿ, CID ಅನ್ನ ಮಾಡಿ, ಅದು ಯಾವ್ದಾದ್ರೂ ತನಿಖೆ ಮಾಡಿ, ಯಾರೇ ತಪ್ಪಿತಸ್ಥರಾಗಿರ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಅದೇ ರೀತಿ ಸಹೋದರಿ ಸೌಜನ್ಯ ವಿಚಾರವೂ ಕೂಡ ಯಾವುದೇ ರೀತಿಯಾದಂಥ ಅಪಚಾರವನ್ನು ಯಾರೇ ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದ್ರೆ ಅದೇ ಕಾರಣಕ್ಕೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ನಮ್ಮ ಅಸ್ಮಿತೆಯ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಮಾಡಿದ್ರೆ ಅದನ್ನ ಹಿಂದೂ ಸಮಾಜ ಸಹಿಸಲ್ಲ. ನಾವ್ಯಾರು ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅದನ್ನು ಸಹಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅದಕ್ಕಾಗಿ ಬಹಳಷ್ಟು ಬೇರೆ ಬೇರೆ ತಾಲೂಕುಗಳಿಂದನೂ ಕೂಡ ನೆಲಮಂಗಲದಲ್ಲಿ ನಮ್ಮ ಜೊತೆ ಸೇರೋರಿದ್ದಾರೆ. ಈಗಲೂ ಕೂಡ ಈ ಕ್ಷೇತ್ರ ನಾವು 500 ಕಾರು, ಹೊರಗಡೆ ಸುಮಾರು ಹತ್ರ ಒಂದು 800ರಿಂದ 1000 ಕಾರಲ್ಲಿ ಇವತ್ತು ನಾವು ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ. ಅಲ್ಲೊಂದು ಮೆರವಣಿಗೆಯನ್ನು ಮಾಡಿ, ಅಲ್ಲೊಂದು ಸಭೆಯನ್ನು ಮಾಡಿ, ಮಂಜುನಾಥನ ದರ್ಶನವನ್ನು ಮಾಡಿ, ಈ ಯಾವ ಅಪಪ್ರಚಾರ ಮಾಡ್ತಿದ್ದಾರೆ, ಯಾರು ಧರ್ಮಸ್ಥಳಕ್ಕೆ ಕೆಡಕನ್ನು ಬಯಸ್ತಿದ್ದಾರೆ, ಯಾರು ಹಿಂದೂ ಧರ್ಮಕ್ಕೆ ಕೆಡಕನ್ನು ಬಯಸ್ತಿದ್ದಾರೆ, ಅವ್ರಿಗೆಲ್ಲ ಶಿಕ್ಷೆಯನ್ನು ಕೊಡಪ್ಪ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಡಕ್ಕೆ ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೇವೆ. ಎಲ್ಲ ಒಂದೇ ತಂಡನೇ. ಪ್ರತಿ ವಿಧಾನ ಮನೆ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್.ಆರ್.
ಮಾದೇಶ ಮಾದೇಶ
ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಅವತ್ತೊಂದು ತಂಡ ಹೋಗಿತ್ತು.
ಮಾದೇಶ
ಇವತ್ತು ನಾವು ಬ್ಯಾಟರಾಯನಪುರದ ನಮ್ಮ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ನಾವು ಹೊರಟಿದ್ವಿ. ಇದ್ರ ಜೊತೆಗೆ ಬೇರೆ ಬೇರೆಯವರು ಕೂಡ ಬರ್ತಿದ್ದಾರೆ. ಮತ್ತೆ ನಾಳೆ ಬೊಮ್ಮನಹಳ್ಳಿ ಅವರು ಮಾಡ್ತಿದ್ದಾರೆ, ಆನೇಕಲ್ನವ್ರು ಹೋಗ್ತಿದ್ದಾರೆ. ಹೀಗೆ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಧರ್ಮಸ್ಥಳಕ್ಕೆ ಹೊರಟು ದೇವರ ಮುಂದೆ ಎಲ್ಲರದ್ದು ಒಂದೇ ಪ್ರಾರ್ಥನೆ, ಯಾರು ಇವತ್ತು ಧರ್ಮ ವಿರೋಧಿ ಕೆಲಸ ಮಾಡ್ತಿದ್ದಾರೆ, ಯಾರು ಧರ್ಮಸ್ಥಳ ವಿರೋಧಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ, ನಮ್ರತೆಯನ್ನ, ಪ್ರಾರ್ಥನೆಯನ್ನ ಮಾಡಕ್ಕೆ ಎಲ್ಲ ಹೊರಟಿದ್ದಾರೆ.
ಹೇಳುದು
ಸರ್, ಈಗ ಅಲ್ಲಿ ಪ್ರಕರಣದಲ್ಲಿ ಸಿಕ್ಕಿದೆ ಮತ್ತೆ ಯಾರು ಇಷ್ಟುವರೆಗೆ ಆರೋಪ ಮಾಡ್ತಾ ಇದ್ದಾರೆ ಈ ಥರ ಆಗಿದೆ ಅಂತ, ಆ ಟೀಮ್ನವರ ವಿರುದ್ಧನೇ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಥರದ್ದೊಂದು ಮಾಡಿದ್ದಾರೆ ಮುಂದೆ ಒಂದು ಆರೋಪ ಬಂದಿದೆ.
ಮಾದೇಶ ಬರ್ತಿದೆ.
ಸರ್, ಒಂದು ನಮ್ಮ ದಕ್ಷಿಣ ಕನ್ನಡದ ದೇವರುಗಳ ಬಗ್ಗೆ ಮತ್ತು ಯಾವುದೇ ಭಾಗದ ದೇವರುಗಳ ಬಗ್ಗೆ ಒಂದು ವಿಶ್ವಾಸ, ನಂಬಿಕೆ ಇದೆ.
ಬರ್ತಾ ಇದೆ ನಿಂದು ಮುಖ ಬರ್.
ಯಾರು ದೇವರಿಗೆ ನಾವು ನಂಬತಕ್ಕಂಥ ಧರ್ಮ ಹಿಂದೂ ಧರ್ಮ, ನಾವು ನಂಬತಕ್ಕಂಥ ದೈವಗಳು ಇವತ್ತು ಶಕ್ತಿಯುತವಾಗಿರ್ತಕ್ಕಂಥ ದೈವಗಳು. ಯಾರು ಆ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ಅನ್ಯಾಯ ಮಾಡ್ತಾರೋ ಅವ್ರು ಅನುಭವಿಸ್ಬೇಕಾಗತ್ತೆ. ಅವರು ಯಾರೇ ತಪ್ಪು ಮಾಡಿರ್ಲಿ, ಆ ತಪ್ಪಿಗೆ ಶಿಕ್ಷೆಯನ್ನ ಭಗವಂತ ಕೊಟ್ಟೆ ಕೊಡ್ತಾನೆ, ಅದನ್ನ ಅನುಭವಿಸ್ತಾರೆ. ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನ ಭಾರತದ ಮೇಲೆ ದಾಳಿ ಮಾಡಿದ್ರು, ನಮ್ಮ ಧರ್ಮದ ಮೇಲೆ ದಾಳಿ ಮಾಡಿದ್ರು, ಎಷ್ಟೋ ವರ್ಷ ನಮ್ಮನ್ನ ಆಳ್ವಿಕೆ ಮಾಡಿದ್ರು. ಆದ್ರೆ ಹಿಂದೂ ಧರ್ಮ ಇಂಥದ್ದು ಯಾವುದಕ್ಕೂ ಕೂಡ ಭಯ ಪಡ್ತಕ್ಕಂಥ ಸ್ಥಿತಿ ಅಲ್ಲ. ಸಮಾಜ ಜೊತೆ ಇದೆ. ಮುಂದಿನ ದಿನದಲ್ಲಿ ಯಾರು ಈ ತಪ್ಪು ಮಾಡಿದಾರೋ ಅವ್ರಿಗೆ ಬೇಕಾದಂತ ಉತ್ತರವನ್ನ ನಮ್ಮ ಸಮಾಜನೂ ಕೊಡ್ತದೆ, ನಮ್ಮ ದೈವನೂ ಕೊಡ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.